Hello friends, welcome back to gruhiniya kalike. Friends, ಈ ದಿನ ನಾನು ಜಲವರ್ಧಕ ಮುದ್ರೆ ಅಥವಾ ವರುಣ ಮುದ್ರೆಯನ್ನ ಯಾವ ರೀತಿ ಮಾಡಬೇಕು ಅಂತ ಕಂಪ್ಲೀಟ್ ಆಗಿ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಬನ್ನಿ ಹಾಗಾದ್ರೆ ಜಲವರ್ಧಕ ಮುದ್ರೆ ಅಥವಾ ವರುಣ ಮುದ್ರೆಯನ್ನ ಯಾವ ರೀತಿ ಮಾಡಬೇಕು, ಅದರಿಂದ ಏನೇನು ಬೆನಿಫಿಟ್ ಸಿಗುತ್ತೆ ಅಂತ ನೋಡೋಣ. ಕಿರುಬೆರಳ ತುದಿಗೆ ಅದೇ ಹಸ್ತದ ಹೆಬ್ಬೆರಳ ತುದಿಯನ್ನು ತಾಗಿಸಿ ಹಿಡಿಯಬೇಕು. ಮಿಕ್ಕಿದ ಬೆರಳುಗಳನ್ನು ನೇರವಾಗಿ ಚಾಚಿರಬೇಕು. ಇದನ್ನ ಎಷ್ಟು ಹೊತ್ತು ನಡೆಸಬೇಕು ಅಂದ್ರೆ ದಿನದಲ್ಲಿ 45 ನಿಮಿಷ ಒಟ್ಟಿಗೆ ಅಥವಾ 15 ನಿಮಿಷಗಳಂತೆ 3 ಬಾರಿ ನಡೆಸಬಹುದು. ಇದರಿಂದ ಏನೇನು ಬೆನಿಫಿಟ್ ಸಿಗುತ್ತೆ ಅಂತ ನೋಡೋಣವಾ. ಕಣ್ಣು ಒಣಗಿದಂತೆ ಅನಿಸುವುದು ಸಹ ನಿವಾರಣೆ ಆಗುತ್ತದೆ, ಅಂದ್ರೆ ಡ್ರೈ I. ಬಾಯಿ ಮತ್ತು ಗಂಟಲು ಒಣಗಿದಂತೆ ಅನಿಸುವುದು ಸಹ ನಿವಾರಣೆ ಆಗುತ್ತೆ. ಅಜೀರ್ಣತೆ ನಿವಾರಣೆ ಆಗುತ್ತೆ, ಚೆನ್ನಾಗಿ ಜೀರ್ಣಶಕ್ತಿ ಇಂಪ್ರೂವ್ ಆಗುತ್ತೆ. ಮಲಬದ್ಧತೆ ಸಹ ನಿವಾರಣೆ ಆಗುತ್ತೆ. ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುವವರು ಈ ವರುಣ ಮುದ್ರೆಯನ್ನ ಮಾಡೋದ್ರಿಂದ ಅದರಿಂದ ಪ್ರಾಬ್ಲಮ್ ಇಂದ ದೂರ ಇರಬಹುದು. ಚರ್ಮ ಒಣಗಿ ಒರಟಾಗಿರ್ತಾರಲ್ಲ, ಸೊ ಅಂಥದ್ದು ಡ್ರೈ ಆಗಿರುತ್ತೆ ಚರ್ಮ, ಮತ್ತೆ ಚರ್ಮ ಒಡೆದಿರುತ್ತೆ, ಇಂಥವ್ರು ಸಹ ಈ ಮುದ್ರೆಯನ್ನ ಮಾಡೋದ್ರಿಂದ ಪ್ರಯೋಜನವನ್ನ ಪಡ್ಕೋಬಹುದು. ಇನ್ನು ರಕ್ತಹೀನತೆ ಸಹ ಕಡಿಮೆ ಆಗುತ್ತೆ. ದೇಹದಲ್ಲಿ ಸೆಳೆತ, ನೀರಿನ ಕೊರತೆ ಇರುತ್ತಲ್ಲ, ಇವುಗಳನ್ನು ನಿಯಂತ್ರಿಸುತ್ತದೆ. ಮೂತ್ರದ ಕೊರತೆಯನ್ನು ಸಹ ನಿವಾರಿಸುತ್ತದೆ. ಇನ್ನು ವೀರ್ಯೋತ್ಪಾದನೆಗೆ ಸಮರ್ಪಕವಾಗುವಂತೆ ನೋಡಿಕೊಳ್ಳುತ್ತದೆ. ಮುಟ್ಟಿನ ಸ್ರಾವ ಸಮರ್ಪಕ ಪ್ರಮಾಣದಲ್ಲಿರುವಂತೆ ಸಹಕರಿಸುತ್ತದೆ. ಬಾಯಿ ರುಚಿಗೆಡುವುದನ್ನು ಸಹ ಇದು ನೋಡಿಕೊಳ್ಳುತ್ತೆ. ರುಚಿಗೆಡುವುದರಿಂದ ಮುಕ್ತಿಯನ್ನ ಪಡೆದುಕೋಬಹುದು. ಸೊ ನೋಡೋದ್ರಲ್ಲ ಫ್ರೆಂಡ್ಸ್, ವರುಣ ಮುದ್ರೆಯನ್ನ ಮಾಡೋದ್ರಿಂದ ನಮಗೆ ಅದರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ? ವರುಣ ಮುದ್ರೆಯನ್ನ ಮಾಡ್ಕೊಳ್ಳಿ, ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೊಳ್ಳಿ. ಹೀಗೆ ನನ್ನ gruhiniya kalike ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಮತ್ತೊಂದು ವಿಶೇಷ ಮಾಹಿತಿಯ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching. Thank you.